Hi friends, good morning, welcome back to my YouTube channel. Dasara holiday ಮುಗಿಸಿ ಸಂಡೇ ಮಾರ್ನಿಂಗ್ ಬೆಂಗಳೂರಿಗೆ ಬಂದ್ವಿ. ಮನೆಯೆಲ್ಲ ಫುಲ್ ಗಲೀಜಾಗಿತ್ತು, ಒಂದು ವಾರ ಆಗಿತ್ತು. ಲಾಸ್ಟ್ ಸ್ಯಾಟರ್ಡೆ ಊರಿಗೆ ಹೋಗಿದ್ದೆ, ವಾಪಸ್ ಸಂಡೇ ಬಂದೆ ಮಾರ್ನಿಂಗು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದೆ ಎಷ್ಟೊತ್ತು. ಇವಾಗ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಟಿಫನ್ ಏನು ಮನೇಲಿ ಮಾಡಲಿಲ್ಲ, ಔಟ್ಸೈಡಿಂದ ತರಿಸಿದ್ರು. ಸೊ ಬಸ್ಸಿಂದ ಬರೋದೇ 6:30 ಆಯಿತು. ಸೊ ಬಂದು ಮಲಗಿದ್ದೆ. ಹಾಗೆ ರೂಮೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ 10 o'clock ಆಗಿಬಿಡ್ತು. ಇವಾಗ ಟಿಫನ್ ಮಾಡಬೇಕು. ಹೋಟೆಲಿಂದ ಇಡ್ಲಿ ಮತ್ತು ಪಲಾವ್ ತರಿಸಿದ್ರು.
ಕೊಡು.
ಅಷ್ಟೊತ್ತಿಗೆ ಅಂತ.
ಏನದು ಮಾಮಂಗೆ ಬರ್ತ್ಡೇ ಗಿಫ್ಟು ಏನು ಗಿಫ್ಟ್ ಅಣ್ಣ, ಎದುರ್ಕೋಬೇಕು ನೀನು. ಅವ್ರ ಅಪ್ಪಗೆ ಬಂದು ಎದುರ್ಸನ್ ಫಸ್ಟ್ ಬಂದ ತಕ್ಷಣ.
ಅಣ್ಣ ಮಾರ್ನಿಂಗ್ ಕಾಲ್ ಮಾಡಿದ್ದ ಬರ್ತೀನಿ ಅಂತ ಚಿಕನ್ ತೊಗೊಂಡು. ಸೊ ಅಣ್ಣ ಅಂತ ಹೇಳಿದೆ. ಚಿಕನ್ ಸಾಂಬಾರೆಲ್ಲ ಅವನೇ ಮಾಡ್ದ. ಸ್ವಲ್ಪ ಪರೋಟ ತೊಂಬ ಅಂತ ಹೇಳಿದ್ದೆ ಬರುವಾಗ. ಹಾಗೆ ಪರೋಟ ತಂದು ಪರೋಟ ಬೇಯಿಸ್ಕೊಂಡು ತಿನ್ಬೋದು, ಗೊಜ್ಜು ಮಾಡಿದ್ದ. ಮಕ್ಕಳಂತೂ ಬಸ್ಸಲ್ಲಿ ಜರ್ನಿ ಮಾಡಿ ಸುಸ್ತಾಗ್ಬಿಟ್ರು. ಸ್ವಲ್ಪ ಟಿಫನ್ ಮಾಡಿ ಸ್ವಲ್ಪ ಹೊತ್ತು ಮಾಮನ ಜೊತೆ ಆಟ ಆಡಿ ಮಲಗಿಬಿಟ್ರು. ನಾನು ಅನ್ನ ಸೇರಿ ಅಡುಗೆ ಮಾಡಿದ್ವಿ. ಮಕ್ಕಳು ಇನ್ನೂ ಮಲಗಿದ್ದಾರೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಹಸ್ಬೆಂಡು ಮಲಗಿದ್ದಾರೆ. ಸೊ ಅವ್ರದ್ದು ಆದ ತಕ್ಷಣ ಊಟ ಮಾಡಬೇಕು. ಊಟ ಎಲ್ಲ ಆಯಿತು. ಮಕ್ಕಳಂತೂ ಬೆಳಿಗ್ಗೆನೇ ಮಲಗಿಬಿಟ್ಟಿದ್ರು. ಸೊ ಅಣ್ಣ ಹೊರಡ್ತೀನಿ ಅಂತ ಹೇಳ್ತಾ ಇದ್ದ. ಆಲ್ರೆಡಿ ಕೇಕ್ ತಂದಿಟ್ಟಿದ್ವಿ. ಸೊ ಸ್ವಲ್ಪ ಹೊತ್ತು ಕೇಕ್ ಕಟ್ಟಿಂಗ್ ಮಾಡಿದ್ವಿ. ನಮ್ಮ ಮಕ್ಕಳಿಬ್ಬರು ಟೋಪಿ ಹಾಕ್ಕೊಂಡು ಅವ್ರದ್ದೇ ಬರ್ಡೇ ಅನ್ನೋ ಥರ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಲಾಸ್ಟ್ ಅವ್ರ ಬರ್ಡೇಗೆ ತರಿಸಿದ ಹಾಗೆ ಎತ್ತಿಟ್ಟಿದ್ದೆ, ಅದನ್ನೇ ಹಾಕಿ ಸೆಲೆಬ್ರೇಷನ್ ಮಾಡಿದೆ. ಅಣ್ಣ ಹೋಗ್ತೀನಿ ಅಂದ. ಅವನಿಗೂ ಸ್ವಲ್ಪ ಚಿಕನ್ ಸಾಂಬಾರು ಜಾಸ್ತಿ ಇತ್ತು. ರಾತ್ರಿಗಾಗಷ್ಟು ಬಾಕ್ಸಿಗೆ ಹಾಕಿ ಕಳಿಸ್ತಾ ಇದ್ದೀನಿ.
ನಮ್ಮ ಮಕ್ಳಿಗಂತೂ ಅವ್ರ ಮಾಮ ಹೋಗೋದು ಇಷ್ಟನೇ ಇರಲಿಲ್ಲ. ಸೊ ಲಿಫ್ಟಲ್ಲಿ ಕಳಿಸ್ಬಿಟ್ಟು ಮತ್ತೆ ಮೇಲೆ ಹತ್ತಿ ನೋಡ್ತಾ ಇದ್ದಾರೆ, ಮಾಮ ಹೋಗೋ ತನಕ ನೋಡ್ತೀನಿ ಅಂತ. ಸೊ ಅಣ್ಣ ಹೋದ್ಮೇಲೆ ಮಲಗಿಬಿಟ್ಟೆ, ಏನೂ ಬ್ಲಾಗ್ಸ್ ಮಾಡಲೇ ಇಲ್ಲ, ನನಗೂ ಸುಸ್ತಾಗಿತ್ತು. ಹಾಗೆ ಇದು ಮಂಡೇ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಪಾತ್ರೆ ತಿಕ್ತಾ ಇದ್ದೆ, ಮಕ್ಕಳಿಬ್ಬರು ಆಟ ಆಡೋಕ್ಕೆ ಹೋಗಿ ಬಿದ್ದುಬಿಟ್ಟಿದ್ದಾರೆ. ನಮ್ಮ ಮನೆ ಗೇಟ್ ಇದೆಯಲ್ಲ, ಅಲ್ಲಿಂದ ಹತ್ತಿ. ನಾನೇನೋ ಸ್ವಲ್ಪ ಏಟಾಗಿದೆ ಅಂದ್ಕೊಂಡಿದ್ದೀನಿ, ಹಾಗೆ ಮಲಗಿಸ್ದೆ ಚಿಂಟುನ. ಎದ್ದ ಮೇಲೆ ಓಡಾಡೋಕ್ಕೆ ಬರ್ತಾಯಿಲ್ಲ ಪಾಪ, ತುಂಬ ಏಟಾಗ್ಬಿಟ್ಟಿದೆ ಪಾದ ಹತ್ರ. ಸೊ ಅದಕ್ಕೆ ಸ್ವಲ್ಪ ವಿಕ್ಸ್ ಹಚ್ಚಿ ಇವತ್ತು ತಣ್ಣೀರು ಬಟ್ಟೆ ಮಾಡಿ ಸುತ್ತಿದ್ದೆ. ಆಮೇಲೆ ನಮ್ಮ ಹಸ್ಬೆಂಡ್ ಬಂದಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಆಟ ಆಡ್ತಾ ಆಡ್ತಾ ಈ ಥರ ಮಾಡ್ಕೊಂಬಿಟ್ಟಿದ್ದಾರೆ. 5 ನಿಮಿಷ ಆಗಿತ್ತು ನಾನು ಒಳಗೆ ಬಂದು ಪಾತ್ರೆ ತಿಕ್ತಾಯಿದ್ದೆ. ಸ್ವಲ್ಪ ಊದ್ಕೊಂಡಿದೆ ಅಷ್ಟೇ, ಜಾಸ್ತಿ ಏನಾಗಿಲ್ಲ. ತುಂಬ ಉಡಾಳ ಮಕ್ಕಳು, ಎಷ್ಟು ಹೇಳಿದ್ರು ಕೇಳಲ್ಲ, ಕಣ್ಮುಂದೆ ಒಬ್ರು ಇರಲೇಬೇಕು. ಈ ಥರ ಮಾಡ್ಕೊಂಬಿಟ್ಟಿದ್ದಾನೆ, ನಡೆಯೋಕ್ಕೆ ಆಗ್ತಾಯಿಲ್ಲ ಪಾಪ, ಅಂಬಿಗಾಲಲ್ಲಿ ಓಡಾಡ್ತೈತೆ.
ಬರ್ಲಿ ಬಿದ್ದು ಕಾಲು ಉಳಿಸ್ಕೊಂಡಿದ್ದಾನೆ ಅಲ್ಲಿಂದ ಬಿದ್ದು. ಅವನ ಜೊತೆಗೆ ಇವನು ಹಾಕೊಂಡು ಕೂತಾನೆ. ಏನಾಗಿದೆ? ಸುಮ್ಮನೆ ಮಲ್ಕೋಬ ಬೆಡ್ ಮೇಲೆ.
ನಮ್ಮ ಹಸ್ಬೆಂಡ್ ಬಂದ ತಕ್ಷಣ ಹಾಸ್ಪಿಟ್ಲಿಗೆ ಹೋಗೋಣ ಅಂದರು. ಸೊ ಹಂಗಾಗಿ ರೆಡಿಯಾಗಿ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ. ಚಿಕ್ಕ ಮಕ್ಕಳು ರಿಸ್ಕ್ ತೊಗೊಳ್ಬಾರ್ದು, ಯಾಕಂದರೆ ಒಳಗಡೆ ಏನಾಗಿರುತ್ತೋ ನಮ್ಗೆ ಗೊತ್ತಾಗಲ್ಲ, ಪಾಪ ಅದು ಕೇಳ್ಕೊಳ್ಳೋಕ್ಕೂ ಬರಲ್ಲ. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಬಂದ್ವಿ. ಏನು ಹೇಳ್ತಾರೋ ಕೇಳೋಣ. ಅಲ್ಲಿ ಡಾಕ್ಟ್ರೆಲ್ಲ ಚೆಕ್ ಮಾಡಿದರು, ಒಳಗಡೆ ಏನು ತೊಂದರೆ ಆಗಿಲ್ಲ, ಸ್ವಲ್ಪ ಬಿದ್ದಿರೋ ಏಟಿಗೆ ಊದ್ಕೊಂಡಿದೆ, ಸ್ವಲ್ಪ ಕಾಲು ಬಿಸಿಯಾಗಿದೆ ಅಷ್ಟೇ ಅಂತ ಹೇಳಿದರು. ಸೊ ಅದಕ್ಕೆ ಜೆಲ್ ಥರ ಕೊಟ್ಟಿದ್ದಾರೆ, ಹಾಗೆ ಪಟ್ಟಿ ಕೊಟ್ಟಿದ್ದಾರೆ ಹಾಕೋಕ್ಕೆ. 3 ಡೇಸ್ ಆದರೂ ಕಡಿಮೆ ಆಗಿಲ್ಲ ಅಂದರೆ ಬನ್ನಿ ಅಂತ ಹೇಳಿದ್ದಾರೆ. ಹಾಗೆ ಹೋಗ್ತಾ ಜ್ಯೂಸ್ ಕುಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಈ ಥರ ಜೆಲ್ ಕೊಟ್ಟಿದ್ದಾರೆ, ಇದು 3 ಟೈಮ್ಸ್ ಅಪ್ಲೈ ಮಾಡಬೇಕು. ಅದಾದಮೇಲೆ ಬ್ಯಾಂಡೇಜ್ ಹಾಕಬೇಕು. ಹಾಗೆ ಬಾಯಲ್ಲಿ ಹಾಕೋ ಸಿರಪ್ ಬೇರೆ ಕೊಟ್ಟಿದ್ದಾರೆ, ಪೇನ್ ಕಿಲ್ಲರು. ಸೊ ಬಟ್ ಇವನು ತಗೊಳ್ಳೋದೇ ಇಲ್ಲ, ಇದನ್ನು ಹಾಕಿ ನೋಡೋಣ. 3 ಡೇಸ್ ಆಯಿತು, ಸ್ವಲ್ಪ ಕಡಿಮೆ ಆಗಿದೆ ಇವತ್ತು, ಊತನೂ ಕಮ್ಮಿ ಆಗಿದೆ, ನಡೀತಾ ಇದ್ದಾನೆ, ಏನು ಒಳಗಡೆ ಏಟಾಗಿಲ್ಲ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಾಯ್. ಹಾಂ, ಬಾಯ್ ಅಮ್ಮ.
ಕಾಲು ನೋವು ಕಮ್ಮಿ ಆಯ್ತಾ? ನಡೀತೀಯ ಇವಾಗ? ನಡೀತೀಯ ಇಲ್ವಾ?